Hi guys, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ ಗುರುವಾರದ್ದು. ನಾನು ಫಸ್ಟು ಅವಳನ್ನು ಸ್ಕೂಲಿಗೆ ಬಿಟ್ಟು ಬರೋದು ಬೆಳಿಗ್ಗಿನ ಮೊದಲನೇ ಕೆಲಸ ಅಂತಂದರೆ ಅದೇ ನಂದು ಮೊದಲನೇ ಕೆಲಸ ಅಷ್ಟೇ ಅಲ್ಲ, ದೊಡ್ಡ ಕೆಲಸನೂ ಅದೇ. ಯಾಕಂದರೆ ಬೆಳಿಗ್ಗೆನೇ ಅವಳಿಗೆ ಲಂಚು, ಆಮೇಲೆ ಶಾರ್ಟ್ ಬ್ರೇಕಿಗೂ ಬ್ರೇಕ್ಫಾಸ್ಟ್ ಅಂತ ಆ ಥರದ್ದು ಏನಾದರೂ ಹಾಕಿನೇ ಅವಳಿಗೆ ಕಳಿಸ್ಬೇಕಾಗತ್ತೆ. ಮತ್ತು ಏನು ಅಂತಂದರೆ ಈ ವೆದರು ತುಂಬಾ ಚಳಿ ಅಲ್ವ ಇವಾಗ, ಎದ್ದೇಳೋದೇ ಕಷ್ಟ. ಪಾಪ ಅವಳು, ನನಗೆ ಅವಳು ಎದ್ದು ರೆಡಿಯಾಗಿ ಹೋಗುವಾಗ ನನಗೆ ಕೆಲವೊಂದು ಸಲ ಬೇಜಾರಾಗಿಬಿಡುತ್ತೆ. ಅವಳು ಸ್ಕೂಲಿರೋದು ಏಯ್ಟ್ ತರ್ಟಿ ಏಯ್ಟ್ ಫಾರ್ಟಿ ಫೈವ್ಗೆ, ಆದರೆ ಅವ್ರ ವ್ಯಾನು, ಅವಳು ವ್ಯಾನ್ ಸ್ಟೂಡೆಂಟ್ ಆಗಿರೋದ್ರಿಂದ ಸೆವೆನ್ ಓ ಕ್ಲಾಕ್ ವ್ಯಾನ್ ಬರುತ್ತೆ, ಆವಾಗ ರೆಡಿಯಾಗಿ ಹೋಗಲೇಬೇಕಲ್ವ ಅವಳು. ಎಷ್ಟು ಬೇಗ ಏಳ್ಸಿದ್ರೂ ಒಂದು ಸ್ವಲ್ಪ ಲೇಟ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗತ್ತೆ. ಅದಕ್ಕೆ ನಾನಿವತ್ತು ಬೆಳಿಗ್ಗೆ ಎದ್ದು ನನ್ನ ಹತ್ರನೇ ಇದು ಮಾಡೋಕ್ಕಾಗಿಲ್ಲ, ಬ್ರೇಕ್ಫಾಸ್ಟೆಲ್ಲ ಅವಳಿಗೆ ರೆಡಿ ಮಾಡಿಕೊಡೋಕ್ಕಾಗಿಲ್ಲ, ಅಷ್ಟು ಚಳಿ ಇದೆ, ನೀರು ಕೈ ಹಾಕೋಕ್ಕೆ ಆಗಲ್ಲ. ಅದಕ್ಕೆ ಇಲ್ಲೊಂದು ಶಾಪು, ಒಂದು ಚಿಕ್ಕ ಹೋಟೆಲ್ ಓಪನ್ ಇರುತ್ತೆ ಇಲ್ಲಿ ಬೆಳಿಗ್ಗೆ ಒಂದು ಸಿಕ್ಸ್ ತರ್ಟಿ ಹತ್ರ ಓಪನ್ ಮಾಡ್ತಾರೆ ಅಂತ ಅನಿಸುತ್ತೆ. ಅಲ್ಲಿಗೆ ಬಂದು ನಾನು ಅವಳಿಗೆ ಇಡ್ಲಿ ಮತ್ತು ಸಾಂಬಾರು, ಬಿಸಿ ಬಿಸಿ ಇಡ್ಲಿ ಸಾಂಬಾರು ಡಬ್ಬಾಗೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಲಂಚ್ ರೆಡಿ ಮಾಡಿದ್ದೆ ನಾನು, ನಿನ್ನೆದೇ ರಸಮ್ ಇತ್ತು ಮೊದಲನೇ ದಿವಸದ್ದು, ಅದು ಬಿಸಿ ಅನ್ನ ಮಾಡಿಬಿಟ್ಟು ಅದಕ್ಕೆ ತುಪ್ಪ ಮತ್ತು ರಸಮ್ ಹಾಕಿ ಕಲಸಿ ನಾನು ಡಬ್ಬಾಗೆ ಹಾಕಿ ಕೊಡ್ತೀನಿ. ಸಪ್ರೇಟ್ ಸಪ್ರೇಟ್ ಮಾಡಿ ಕೊಟ್ಟರೆ ಅವಳು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಲ್ಲ, ಮತ್ತು ಸಾಂಬಾರು ಅಷ್ಟೇ ಅರ್ಧಕ್ಕರ್ಧ ತಂದುಬಿಡ್ತಾಳೆ. ರಸಮ್ಮು ಸಾಂಬಾರು ಏನು ಹಾಕಿದ್ರೂ ಅಷ್ಟೇ ಅರ್ಧಕ್ಕರ್ಧ ಹಂಗೆ ತಂದುಬಿಡ್ತಾಳೆ. ಅದಕ್ಕೆ ನಾನು ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಅದ್ರ ಮೇಲೆ ಉಪ್ಪಿನಕಾಯಿ ಹಾಕಿ ಕಳಿಸ್ತೀನಿ. ಮತ್ತು ವೆಜ್ಜೇ ತೊಗೊಂಡೋಗಬೇಕು, ಅದು ಇನ್ನೂ ದೊಡ್ಡ ಪ್ರಾಬ್ಲಮ್ಮು. ಏನು ಮಾಡೋದು ಡೈಲಿ ಏನು ಮಾಡೋದು ಅಂತ ಅನಿಸ್ತಾ ಇರುತ್ತೆ. ಅವಳೇ ಇದು ಕ್ಲಿಪ್ಪಿಂಗ್ ತೊಗೊಂಡಿರೋದು. ಅಲ್ಲಿ ಇಡ್ಲಿನೂ ಸಾಂಬಾರು ತೊಗೊಂಡು ಡಬ್ಬಾಗೆ ಹಾಕ್ಕೊಂಡು ನಾನು ಅಲ್ಲಿಂದ ಹೊರಟೆ. ಆ್ಯಕ್ಚುಲಿ ವ್ಯಾನ್ ಬಂದು ನಿಂತ್ಕೊಂಡಿತ್ತು. ಅವ್ರು ಬಂದಿದ್ದ ತಕ್ಷಣವೇ ಕಾಲ್ ಮಾಡ್ತಾರೆ, ಪಾಪ ವೇಟ್ ಮಾಡ್ತಾರೆ, ಬೇಜಾರು ಮಾಡ್ಕೊಳ್ಳಲ್ಲ. ನಾವೇನು ಡೈಲಿ ವೇಟ್ ಮಾಡಿಸಲ್ಲ, ಆದ್ರೂ ಒಂದೊಂದು ಸಲ ಕೆಲವೊಂದು ಸ್ಟೂಡೆಂಟ್ಸು ಅಂದರೆ ಹಿಂದ್ಗಡೆ ಸ್ಟಾಪಲ್ಲೇ ಇರೋ ಸ್ಟೂಡೆಂಟ್ಸ್ ಯಾರಾದರೂ ಬಂದಿಲ್ಲ ಅಂತಂದರೆ, ಅಬ್ಸೆಂಟ್ ಇದ್ದರೆ ಅವರು ಬೇಗ ಬಂದುಬಿಡ್ತಾರೆ, ಆವಾಗ ವೇಟ್ ಮಾಡಬೇಕಾಗತ್ತೆ. ಪಾಪ ಅವರೇನು ಅಂದ್ಕೊಳ್ಳಲ್ಲ, ಏನು ಹೇಳೋದು ಇಲ್ಲ. ನಾನು ಯಾವಾಗಲೂ ಕೇಳ್ತೀನಿ ಏನಾದರೂ ಅಂದ್ರಾ ಅಂದರೆ, ಇಲ್ಲ ಮಮ್ಮಿ ಏನೂ ಅಂದಿಲ್ಲ ಅಂತ ಹೇಳ್ತಾಳೆ. ಅವಳಿಗೆ ಬಸ್ ವ್ಯಾನ್ ಹತ್ಸ್ಕೊಟ್ಟು ಆಮೇಲೆ ನಾನಿಲ್ಲಿ ಹೂವು ತೊಗೊಂಡೆ ಸ್ವಲ್ಪ, ಅಂದರೆ ಫ್ರೆಶ್ ಆಗಿತ್ತು ಮತ್ತು ಬೇಕಿತ್ತಲ್ವ ಅಂದ್ಬಿಟ್ಟು. ಒಂದು ಕಾಲು ಕೆ ಜಿನೂ ಇರಲಿಲ್ಲ ಇದು ಅಂತ ಅನಿಸುತ್ತೆ, ಇಲ್ಲ ಕಾಲು ಕೆ ಜಿ ಇತ್ತೋ ಏನೋ. ಏಯ್ಟಿ ರುಪೀಸ್ ತೊಗೊಂಡ್ರು, ಬಟ್ ಹೂವು ಎಲ್ಲ ಚೆನ್ನಾಗಿತ್ತು ನೋಡಿ, ಎಲ್ಲ ವೆರೈಟಿನೂ ಇತ್ತು. ಇಷ್ಟೇ ಇಷ್ಟ ಅಂತ ಅನಿಸುತ್ತೆ.
ಚೆನ್ನಾಗಿತ್ತು ಹೂವು. ಆಮೇಲೆ ತೊಗೊಂಬಂದು ನಾನು ಸ್ನಾನ ಎಲ್ಲ ಮುಗಿಸಿ ಇಲ್ಲಿ ರಾಯರ ಮನೆ ಕ್ಲೀನ್ ಮಾಡಿಕೊಂಡೆ. ನಾನು ಸ್ನಾನ ಮಾಡಿನೇ ರಾಯರ ಮನೆ ಕ್ಲೀನ್ ಮಾಡೋದು. ಒಂದೊಂದು ದಿವಸ ಅದೇ ದಿವಸ ಮಾಡ್ಕೊಂಬಿಡ್ತೀನಿ, ಒಂದೊಂದು ದಿವಸ ಮೊದಲನೇ ದಿವಸ ಅಂದರೆ ಬುಧವಾರ ನಾನು ತಲೆ ಮೇಲೆ ಸ್ನಾನ ಮಾಡಿದ್ರೇನು ಆ ದಿವಸ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಈಸಿ ಆಗುತ್ತೆ ಅಂತ. ಆ್ಯಕ್ಚುಲಿ ಬುಧವಾರ ಮಾಡಿದ್ರೇ ಈಸಿ ಆಗುತ್ತೆ. ಪಾಪು ಇರ್ತಾ ಇರ್ತಾನಲ್ವ, ಅದಕ್ಕೆ ಅವನು ಒಂದು ಕಣ್ಣು ಅವನ ಮೇಲೆ ಇಟ್ಟಿರಬೇಕು. ಇವಾಗ ಸ್ವಲ್ಪ ತೀಟೆ ಆಗಿದ್ದಾನೆ, ಒಂದು ಸ್ವಲ್ಪ ಅಷ್ಟೇ. ನನ್ನ ಮಗ ಏನು ಜಾಸ್ತಿ ತೀಟೆ ಅಲ್ಲ, ಸ್ವಲ್ಪ ತೀಟೆ. ತೀಟೆ ಅನ್ನೋದಕ್ಕಿಂತ ನಾವು ಇವಾಗ ನೋಡ್ಕೊಂಡು ಬರಬೇಕಲ್ಲ, ಒಂದು ಕಣ್ಣು ಅವ್ರ ಮೇಲೆ ಇಟ್ಟಿರಬೇಕು. ಎಲ್ಲೇನು ಬಾಯಿಗೆ ಹಾಕ್ತಾನೇನೋ, ಇಲ್ಲ ಏನಾದರೂ ಹಿಡ್ಕೊಂಡು ನಿಂತ್ಕೊಳ್ಳೋಕೆ ಹೋಗಿ ಬಿದ್ದೋಗ್ಬಿಡ್ತಾನೇನೋ, ಏಟಾಗತ್ತೇನೋ ಅಂತ ಅಷ್ಟೇ. ಇಲ್ಲಿ ರಾಯರ ಮನೆ ಕ್ಲೀನ್ ಮಾಡಿ ಆದಮೇಲೆ ನಾನಿದು ಫಾರ್ವರ್ಡ್ ಮಾಡಿದ್ದೀನಿ ತುಂಬ. ಕ್ಲೀನ್ ಮಾಡಿ ಆದಮೇಲೆ ನಾನು ತುಳಸಿ ಎಲ್ಲ ಹಾಕ್ತೀನಿ. ತುಳಸಿ ಏನು ಅಂತ ಅಂದರೆ ಮಳೆ ಬರ್ತಾ ಇದೆ ಅಲ್ವಾ, ತುಳಸಿ ಚೆನ್ನಾಗೇ ಸಿಗ್ತಾ ಇಲ್ಲ, ರೇಟ್ ಕೂಡ ಜಾಸ್ತಿ ಆಗಿದೆ. ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಬಟ್ ಫ್ರೆಶ್ಶಾಗಿ ಸಿಗ್ತಾ ಇಲ್ಲ, ಒಂಥರ ಒಣಗೋಗಿರತ್ತೆ, ಒಂದೆರಡು ದಿವಸದ ಹಿಂದೆ ಹಿಂದಿನ ದಿವಸದಾಗಿರುತ್ತೆ, ಮತ್ತು ಕಟ್ಟಿರೋದು ಚೆನ್ನಾಗಿ ಕಟ್ಟಿರಲ್ಲ ಅವರು. ಅದು ಕೆಲವೊಮ್ಮೆ ಹಾಗೆ ಆಗಿಬಿಡುತ್ತೆ. ಮಳೆ ಬಂದರೆ ತರಕಾರಿಗಳು, ಸೊಪ್ಪುಗಳು, ಈ ಹೂವುಗಳು ಎಲ್ಲ ಅಷ್ಟು ಫ್ರೆಶ್ಶಾಗಿ ಸಿಗಲ್ಲ, ಮತ್ತು ಅಷ್ಟು ನೀಟಾಗೂ ಇರಲ್ಲ, ಅದೊಂದು ಬೇಜಾರು. ಆಮೇಲೆ ನಾನು ಮಲ್ಲಿಗೆ ಹೂವು ನಾನೇ ತೊಗೊಂಡೆ ಇಲ್ಲಿ ಮನೆ ಮುಂದೆ, ಸಾರಿ ಗೇಟ್ ಮುಂದೆ ಒಬ್ಬರು ಕುತ್ಕೊಂಡಿರ್ತಾರೆ, ಅವ್ರ ಹತ್ರನೇ ಮಲ್ಲಿಗೆ ಹೂವು ತೊಗೊಂಡೆ. ರಘು ಬಾಕಿದು ಸೇವಂತಿ ಹೂವು ಎಲ್ಲ ರಘು ತೊಗೊಬಂದಿದ್ರು. ಅದೇ ಸ್ವಲ್ಪ ಹಾಕಿದೆ ನೋಡಿ. ಅಲ್ಲಿ ಬರ್ತಾನೆ ಅವನು ಡೋರ್ ಹತ್ರ ಎಲ್ಲ, ನನಗೆ ಎಲ್ಲಿ ಏಟ್ ಮಾಡ್ಕೊತಾನೇನೋ ಅಂತ ಭಯ. ಅದಕ್ಕೆ ಆದಷ್ಟು ನೋಡಿಕೊಂಡು ನಾನು ಇದು ಮಾಡ್ಕೊತೀನಿ. ನಾನು ಜಾಸ್ತಿ ಡಿಸ್ಟರ್ಬ್ ಮಾಡಿದ್ರೆ ನಾನು ಅದು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಫಸ್ಟ್ ಅವನನ್ನು ಸಮಾಧಾನ ಮಾಡಿಸ್ಕೊತೀನಿ. ಅವ್ನ ಸಮಾಧಾನ ಆದಮೇಲೆ ನಾನು ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಏನು ಅಡುಗೆ ಕೆಲಸ ಆದರೂ ಅಷ್ಟೇ, ಅಳಿಸ್ಬಿಟ್ಟೆಲ್ಲ ನಾನು ಮಾಡೋದೇ ಇಲ್ಲ, ನಂಗೆ ಅದು ಇಷ್ಟನೂ ಆಗಲ್ಲ. ಇಲ್ಲಿ ನಿಧಾನಕ್ಕೆ ಪಾಸ್ ಮಾಡಿ ಮಾಡಿ ನಾನು ಅವನನ್ನು ಸಮಾಧಾನ ಮಾಡಿ ಮಾಡಿ ಮಾಡಿ, ಅವ್ನು ಬ್ಯುಸಿ ಇದ್ದರೆ ಯಾವುದಾದ್ರೂ ಒಂದು ಟಾಯ್ ಮೇಲೆ ಅವ್ನು ಬ್ಯುಸಿ ಇದ್ದರೆ, ಆಮೇಲೆ ಇಲ್ಲಿ ಬಂದು ದೇವರಿಗೆ ಹೂವು ಎಲ್ಲ ಹಾಕ್ಕೊಂಡು ದೀಪ ಎಲ್ಲ ಹಚ್ಚಿ ಆರತಿ ಎಲ್ಲ ಮಾಡಿ ಕಡ್ಡಿ ಎಲ್ಲ ತೋರಿಸಿದ್ದೀನಿ.
ಇಲ್ಲಿ ನಾನು ಅವನು ಬರ್ತಾಯಿದ್ದ, ನಾನು ಹಾಗೆ ಅವನನ್ನು ಅಲ್ಲಿ ಕೂರಿಸ್ಬಿಟ್ಟು ಬರ್ತಾಯಿದ್ದೆ. ಇಲ್ಲಿ ದೇವ್ರ ಹತ್ರ ನಾನು ಪ್ರಸಾದ ಕೊಡು ಅಂತ ಕೇಳ್ಕೊತಾ ಇರೋದಲ್ಲ ಇದು. ಆ್ಯಕ್ಚುಲಿ ನಾನು ನನ್ನ ಕಷ್ಟಗಳನ್ನ ಹೇಳ್ಕೊತಾ ಇದ್ದೀನಿ. ನನ್ನ ಅಪ್ಪ ಅಮ್ಮಂದು, ನನ್ನ ಅತ್ತೆ ಮಾವಂದು ಆರೋಗ್ಯದಲ್ಲಿ ಸಮಸ್ಯೆ ಕೊಡಬೇಡ ಹಾಗೆ ಹೀಗೆ ಅಂತ ನಮ್ಮ ಕಷ್ಟಗಳನ್ನ ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇ. ಮತ್ತು ಕೆಲವೊಬ್ರು ಅನ್ಕೋಬೋದು ಏನು ನಮ್ಗೆ ಮಾತ್ರ ಪ್ರಸಾದ ಬರಲ್ಲ ಅಂತ. ಹಾಗೇನಿಲ್ಲ, ಒಂದೊಂದು ಸಲ ನಾನು ನೋಡಿಲ್ಲದ ಟೈಮಲ್ಲೂ ಪ್ರಸಾದ ಕೊಟ್ಟಿರತ್ತೆ, ನಾನು ಅದನ್ನೇ ಪ್ರಸಾದ ಅಂದ್ಕೊಂಡು ಮುಟ್ಕೊಂಡ್ಬಿಡ್ತೀನಿ. ಒಂದು ಐದು ಆರು ಅಂದರೆ ಏಳು ಎಂಟು ನಿಮಿಷನೇ ನಾನು ಅಲ್ಲಿ ನಿಂತ್ಕೊಂಡು ಪೂಜ್ಯ ರಾಘವೇಂದ್ರಾಯ ಅಂತ ಹೇಳಿಬಿಟ್ಟೆ ಆದಮೇಲೆ ಅದು ಸಿಗೋದು ನನಗೆ. ಇನ್ನು ನಿಂತಿದ್ದ ತಕ್ಷಣವೇ ನನಗೆ ಎಲ್ಲೇನು ಕೊಟ್ಬಿಡಲ್ಲ, ನಾನು ಅದನ್ನು ಕಟ್ ಮಾಡಿ ಅದಷ್ಟೇ ನಾನು ಹಾಕ್ತಾ ಇರೋದಲ್ಲಿ. ಯಾಕಂತಂದರೆ ವೀಡಿಯೋ ಲೆಂತಿ ಆಗೋಗ್ಬಿಡತ್ತೆ ಅಂತ, ನೋಡೋರಿಗೂ ಬೋರ್ ಅಂತ ಅನಿಸುತ್ತೆ ಅಂತ. ಇಲ್ಲಿ ಪಾಪುಗೆ ನಾನು ಇದೊಂದು ಕ್ರ್ಯಾಬ್ ಟಾಯ್ ತೊಗೊಂಡಿದ್ದೆ. ಅದು ಇವಾಗಲ್ಲ, ಒಂದು ಒನ್ ಮಂತ್ ಇರುವಾಗಲೇ ತೊಗೊಂಡಿದ್ದೆ, ಒಂದು ಟೂ ಮಂತ್ ಇರುವಾಗಲೇ. ಅದು ಒಂದು ಸ್ವಲ್ಪ ಅದು ಪ್ಲೇ ಮಾಡಿ ಕೊಟ್ಟರೆ ಆ ಕ್ರ್ಯಾಬ್ ಓಡಾಡ್ತಾ ಇರತ್ತೆ. ಅದನ್ನು ನೋಡಿಬಿಟ್ಟು ಒಂದು ಒಂದು ಹತ್ತು ಹದಿನೈದು ನಿಮಿಷ ಇರ್ತಾನೆ. ಮ ಅದನ್ನು ನೋಡಿಬಿಟ್ಟು ಅದು ಓಡಾಡೋದು ನೋಡ್ಕೊಂಡಿರಲ್ಲ ಅವನು, ಅದನ್ನು ಮತ್ತೆ ಅದನ್ನು ಒಡೆದು ಅದನ್ನು ಉಲ್ಟಾ ಎಲ್ಲ ಹಾಕ್ತಾನೆ ಅವನು. ನಾನೇನು ಹೇಳ್ತೀನಿ, ಪಾಪು ಹಿಂಗೆಲ್ಲ ಕಣೋ ಆಟ ಆಡೋದು, ಹಿಂಗೆ ಕಣೋ ಅಂತ ಅಂದ್ಬಿಟ್ಟು, ಇಲ್ಲ ನೋಡಿ ಹಂಗೆ ಹೊಡೆದು ಅದನ್ನು ಉಲ್ಟಾ ಮಾಡ್ತಾನೆ. ಅವನ್ನ ಅವನಿಗೇನು ಅನಿಸುತ್ತೋ ಏನೋ ಅದು ನೋಡಿ, ಪಾಪ ಜೀವ ಇದೆ ಅಂತ ಅನ್ಸುತ್ತೋ ಏನೋ. ಇಲ್ಲ ಅಂತಂದರೆ ಮಮ್ಮಿಗೆ ಕಟ್ ಮಾಡಿ ಸುಖ ಮಾಡಿಕೊಡ್ಬೇಕು, ಮಮ್ಮಿ ಕ್ರ್ಯಾಬ್ ಅಂದರೆ ಇಷ್ಟ ತಿನ್ನೋಕ್ಕೆ ಅಂತ ಅನ್ಸುತ್ತೋ ಏನೋ ಗೊತ್ತಿಲ್ಲ. ನನಗಿದು ಇವನಿಂದ ಹಿಂಗೆ ಆಡ್ರೆ ನನಗೆ ತುಂಬಾ ಇಷ್ಟ. ನಾನು ನೋಡ್ತಾನೇ ಇರ್ತೀನಿ, ವೀಡಿಯೋ ಮಾಡ್ಕೊತಾನೇ ಇರ್ತೀನಿ. ಆಮೇಲೆ ಇಲ್ಲಿ ಪೂಜೆ ಎಲ್ಲ ಆದಮೇಲೆ ನಾನೊಂದು ಲಾಸ್ಟಲ್ಲಿ ಒಂದು ವೀಡಿಯೋ ಮಾಡ್ಕೊತೀನಿ ಅಂತ ಹೇಳ್ತೀನಲ್ಲ ಯಾವಾಗಲೂ, ಅದೇ ಫುಲ್ ವೀಡಿಯೋ ಮಾಡ್ಕೊತೀನಿ ಈ ಥರ. ಇದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂತ ಅಂದರೆ ನಾನು ವಾಟ್ಸಪ್ಪಲ್ಲೂ ಇದು ಅಪ್ಲೋಡ್ ಮಾಡ್ತೀನಿ ನಾನು. ಇದು ಇದು ಐ ಡಿನೂ ಬಂದು ಮೆನ್ಷನ್ ಆಗಿಬಿಟ್ಟಿದೆ. ಆಮೇಲೆ ಇಲ್ಲಿ ನಾವು ಊಟ ಗೀಟ ಎಲ್ಲ ಮಾಡಿಕೊಂಡು ಪೂಜೆ ಮುಗಿಸೋ ತನಕ ಮಧ್ಯಾಹ್ನನೇ ಆಯಿತು. ಊಟ ಎಲ್ಲ ಮಾಡಿಕೊಂಡು ಇವತ್ತು ಮಾನನ್ ಕರ್ಕೊಂಬರಕ್ಕೆ ಹೋಗೋಣ ಅಂತ ಹೋದ್ವಿ. ಯಾಕಂತಂದರೆ ಅವ್ರದ್ದು ಟ್ಯೂಷನ್ ಮ್ಯಾಮು ಇದು ಮಾಡಿದರು, ಕಾಲ್ ಮಾಡಿದ್ರು, ಇವತ್ತು ಟ್ಯೂಷನ್ ಇಲ್ಲ ಅವ್ರಿಗೆ, ಬೇರೆ ಎಲ್ಲೋ ಹೋಗಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಹಾಗಾಗಿ ನಾವು ಪಾಪುನೂ ಎದ್ದಿದ್ದ, ಅದಕ್ಕೆ ಸರ್ಪ್ರೈಸಾಗಿ ಹೋಗೋಣ ಅಂತ ಹೋಗಿದ್ವಿ. ಅವಳಿಗೆ ಗೊತ್ತಿರಲಿಲ್ಲ ನಾವು ಬರ್ತೀವಿ ಅಂತ. ಡೈಲಿ ಅವಳೇ ಬರ್ತಾಳೆ ನೋಡಿಕೊಂಡು, ಅವನು ನೋಡಿ ಹೆಂಗೆ ಕರಿತಾ ಇದ್ದಾನೆ ಅಂತ. ಅವನಿಗೆ ಅವಳಂದ್ರೆ ಸಿಕ್ ಸಖತ್ ಇಷ್ಟ ಅವಳಿಗೆ. ಅವನಿಗೆ ಅವನು ಅವಳ ಜಡೆ ಎಳೆಯೋದು, ಅವಳ ಬುಕ್ಸು ಪೇಪರ್ ಹರಿಯಕ್ಕೆ ಹೋಗೋದು ಎಲ್ಲ ಮಾಡ್ತಾ ಇರ್ತಾನೆ, ಪೇಜೆಲ್ಲ ಅರ್ಧಾಕ್ಬಿಡ್ತಾನೆ. ಅವಳು ಸುಸ್ತಾಗಿ ಬಂದಿರ್ತಾಳೆ. ಅವಳು ಬಂದಿದ್ದ ತಕ್ಷಣವೇ ನಿಜ ಹೇಳ್ಬೇಕಂದ್ರೆ ವಾಶ್ರೂಮ್ಗೆ ಹೋಗ್ತಾಳೆ. ಅವಳು ಸ್ಕೂಲಲ್ಲಿ ಯೂಸೇ ಮಾಡಲ್ಲ ವಾಶ್ರೂಮ್ನ, ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಆಮೇಲೆ ನಾವು ರೆಡಿ ಆಗಿಬಿಟ್ಟು ಇಬ್ಬರೂ ರೆಡಿಯಾಗಿ ಮಂತ್ರಾಲಯಕ್ಕೆ ಹೋದ್ವಿ. ಇಬ್ಬರು ಅಲ್ಲ, ಸಾರಿ, ಆ್ಯಕ್ಚುಲಿ ಮೂರು ಜನನೂ ರೆಡಿ ಆಗಿಬಿಟ್ಟು, ನನಗೆ ಇವತ್ತು ಬ್ಯಾಗಲ್ಲೇ ಹಾಕ್ಕೊಂಡು ಹೋಗಿದ್ದೆ ನಾನು. ಎತ್ಕೊಂಡೇ ಇದ್ದೆ, ಕೈ ತುಂಬಾ ನೋವು ಬಂದುಬಿಡತ್ತೆ, ಶೋಲ್ಡರ್ ಪೇನ್ ಬರುತ್ತೆ. ಈ ಥರ ಬ್ಯಾಗ್ ಹಾಕ್ಕೊಂಡಿದ್ರೆ ನಿಜವಾಗ್ಲೂ ಅವನು ಆರಾಮಾಗಿರ್ತಾನೆ ಮತ್ತು ನಮಗೂ ಸ್ವಲ್ಪನೂ ಪೇನ್ ಆಗಲ್ಲ.
ಜಾಸ್ತಿ ಹೊತ್ತಿಟ್ಟರೆ ಅವನಿಗೆ ಹಿಂಸೆ ಆಗುತ್ತೆ, ಅದಕ್ಕೆ ಆದರೆ ಸ್ವಲ್ಪನೇ ಇಟ್ಕೋತೀವಿ. ತುಂಬ ಅಂದರೆ ತುಂಬಾ ರಶ್ ಇತ್ತು ಇವತ್ತು ಮಠ, ಜಯನಗರ ರಾಘವೇಂದ್ರ ಸ್ವಾಮಿ ಮಠ ತುಂಬ ಅಂದರೆ ತುಂಬ ಜನ ಇದ್ದರು ಇವತ್ತು. ಕರೆಕ್ಟಾಗಿ ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕೆ ಸಿಕ್ಕಿಲ್ಲ. ನಾನು ಫಸ್ಟ್ ದೇವ್ರನ್ನೆಲ್ಲ ಮುಕ್ಕೊತೀನಿ, ಮುಕ್ಕೊಂಡಾದಮೇಲೆ ನೆಮ್ಮದಿಯಿಂದ ದರ್ಶನ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಈ ಥರ ವೀಡಿಯೋ ಮಾಡ್ಕೊತೀನಿ. ಎಲ್ಲರೂ ವೀಡಿಯೋ ಮಾಡ್ತಾರೆ, ಅದು ಅಂದರೆ ನಾವು ಮಾಡೋಕ್ಕೋದ್ರೆ ಬೇರೆಯವ್ರ ಮೊಬೈಲೇ ಕಾಣಿಸುತ್ತೆ, ಇಲ್ಲ ಬೇರೆಯವ್ರ ತಲೆ ಕಾಣಿಸುತ್ತೆ. ಆಮೇಲೆ ಇದು ಅಲ್ಲಿ ಆ ಮೂರ್ತಿನ ಅವರು ಬೇರೆ ಪ್ಲೇಸಲ್ಲಿ ಅಂತಂದರೆ ಹಿಂದ್ಗಡೆ ಒಂದು ರಂಗಮಂಟಪ, ಅದೇ ಸ್ಟೇಜ್ ಆ ಥರ ಇದು ಇರುತ್ತಲ್ಲ, ಅಲ್ಲಿ ಇಟ್ಟಿದ್ದರು. ಅವ್ರು ಯಾವತ್ತೂ ಹಂಗೆ ಅಲ್ಲಿ ಇಡ್ತಾ ಇರಲಿಲ್ಲ. ನಾನು ಪ್ರತಿ ವಾರ ಹೋದಾಗಲೂ ಅದು ಅಲ್ಲಿ ಅಂದರೆ ಇವಾಗ ತೋರಿಸಿದ್ವಿ ಅಲ್ಲ ಫಸ್ಟು, ಅಲ್ಲೇ ಇರ್ತಾಯಿತ್ತು. ಯಾಕೆ ಇಟ್ಟಿದ್ರು ಅಲ್ಲಿ ಗೊತ್ತಾಗಿಲ್ಲ ನನಗೆ. ಆಮೇಲೆ ನಾವು ಅಲ್ಲಿಂದ ಹಾಗೆ ಇಲ್ಲೊಂದು ನನ್ನ ಫೇವ್ರೆಟ್ ಸ್ಪಾಟ್ ಆಗಿದೆ ಇದು, ಪೆಂಗ್ವಿನ್ಸ್ ಐಸ್ ಕ್ರೀಮ್. ಇದು ನಾನು ರೀಲ್ಸಲ್ಲಿ ನೋಡಿದ್ದು. ನಿಜವಾಗ್ಲೂ ತುಂಬಾ ಕಡಿಮೆ ರೇಟು, ಬಟ್ ತುಂಬ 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 ಜನ. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಜನ ಕಡಿಮೆ ಇರ್ತಾರೆ. ನಾನು ನನ್ನ ಮಗಳು ಹೋಗಿ ಆರಾಮಾಗಿ ಕುತ್ಕೊಂಡು ತಿನ್ಕೊಂಡು ಬರ್ಬೋದು ಅಂತ ಅಂದ್ಕೊಂಡು ಹೋದ್ವಿ. ಬಟ್ ತುಂಬಾ ಜನ ಇದ್ದರು ಅಲ್ಲಿ. ಅಲ್ಲಿ ಐಸ್ ಕ್ರೀಮ್ ರೇಟ್ ಬಂದು ಟೂ ಹಂಡ್ರೆಡ್ ರುಪೀಸ್ ಒಳಗಡೆನೇ ಇರುತ್ತೆ. ಬಟ್ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಯಾವ್ದು ಬೇಕೋ ಅದು ಕೊಡ್ತಾರೆ. ಹಾಗೆ ನಾವು ಬಂದ್ವಿ. ಇದು ವೀಡಿಯೋ ಕ್ಲಿಪ್ಪಿಂಗ್ ಇದೆಲ್ಲ ತೊಗೊಂಡಿರೋದು ನಿಜವಾಗ್ಲೂ ಮಾನುನೇ. ಮಮ್ಮಿ ತೊಗೋತೀನಿ ಇದು, ಇದು ಹೀಗೆ ತೊಗೋತೀನಿ, ನೀನು ಇದು ಹಾಕು ಅಂತ ಹೇಳ್ತಾಳೆ ನನಗೇನೆ. ಆಮೇಲೆ ಬಂದ್ವಿ ನಾವು ಒಂದು ಏಯ್ಟ್ ಓ ಕ್ಲಾಕ್ ಹತ್ರ ಮನೆಗೆ ಬಂದು ರೀಚ್ ಆದ್ವಿ. ಇವ್ನು ನೋಡಿದರೆ ಅಲ್ಲಿ ಆರಾಮಾಗಿ ಖುಷಿಯಾಗಿರ್ತಾನೆ, ಒಳ್ಳೆ ಕಾಂಗ್ರೂ ಬೇಬಿ ಥರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.